NCIB Times ಮೀಡಿಯಾಗೆ ಸ್ವಾಗತ. Soujanya case ಬಯಲಾಯಿತು ಬುರುಡೆ ಗ್ಯಾಂಗ್ನ ಅಸಲಿ ಮುಖ, ಚಿನ್ನಯ್ಯ ಪತ್ನಿ ಸ್ಫೋಟಕ ಹೇಳಿಕೆ. ಧರ್ಮಸ್ಥಳ ಗ್ರಾಮದಲ್ಲಿ ಮಹಿಳೆಯ ಕೊಲೆ ಎಲ್ಲವೂ ಕೂಡ ಸುಳ್ಳು. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ಒಂದು ದಿನವಾದರೂ ಕೂಡ ಜೈಲಿಗೆ ಹಾಕಿಸುವಂಥದ್ದು ಬುರುಡೆ ಗ್ಯಾಂಗ್ನ ಉದ್ದೇಶವಾಗಿತ್ತು ಅಂತ ಹೇಳಿ ಸ್ಫೋಟಕ ಸಂಗತಿಯನ್ನ ಬುರುಡೆ ಪ್ರಕರಣದ ಆರೋಪಿ ಚಿನ್ನಯ್ಯನ ಎರಡನೇ ಪತ್ನಿ ಮಲ್ಲಿಕಾ ಅವರು ಬಾಯ್ಬಿಟ್ಟಿದ್ದಾರೆ. ಇನ್ನು ಮಾಧ್ಯಮವೊಂದರ ರಹಸ್ಯ ಕ್ಯಾಮೆರಾ ಮುಂದೆ ಮಲ್ಲಿಕಾ ಹೇಳಿರುವಂತಹ ಆತಂಕಕಾರಿ ಸಂಗತಿ ಬಯಲಿಗೆ ಬಂದಿದೆ. ಧರ್ಮಸ್ಥಳ ಗ್ರಾಮದ ಬುರುಡೆ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿರುವಂತಹ ಪತಿ ಚಿನ್ನಯ್ಯನನ್ನ ಬಿಡಿಸಿಕೊಡುವಂತೆ ಖಾಸಗಿ ಮಾಧ್ಯಮವೊಂದಕ್ಕೆ ಮಾತನಾಡಿರುವಂತಹ ವೇಳೆಯಲ್ಲಿ ಗೋಗರೆದಿದ್ದಂತಹ ಪತ್ನಿ ಮಲ್ಲಿಕಾ ಈಗ ಸಾಕಷ್ಟು ನೈಜ ಸುದ್ದಿಗಳನ್ನ ಬಹಿರಂಗಪಡಿಸಿದ್ದಾರೆ. ದೇವಸ್ಥಾನಕ್ಕೆ ಕಪ್ಪು ಮಸಿ ಬಳಿಯುವುದಕ್ಕೆ ಸೌಜನ್ಯ ಕೇಸೊಂದು ನೆಪ ಅಷ್ಟೇ. ಮೊದಲು ಸೌಜನ್ಯ ತಾಯಿ ಕುಸುಮಾವತಿಯ ಬ್ರೈನ್ ಮ್ಯಾಪಿಂಗ್ ಅನ್ನ ಮಾಡಬೇಕು. ದೇವಸ್ಥಾನದಲ್ಲಿ ಅತ್ಯಾಚಾರ, ಕೊಲೆ ಎಲ್ಲವೂ ಕೂಡ ನಡೆದಿರುವಂತದ್ದು ಷಡ್ಯಂತ್ರದ ವಿಚಾರ. ಸೌಜನ್ಯ ತಾಯಿ ಮಾವ ವಿಠಲಗೌಡ, ಗಿರೀಶ್ ಮಟ್ಟಣ್ಣನವರ್, ತಿಮ್ಮರೋಡಿ ಅವರಿಗೆ ಏನಾದರೂ ಕೂಡ ತೊಂದರೆ ಇಲ್ಲ. ಆದ್ರೆ ನನ್ನ ಗಂಡನಿಗೆ ಅಪಾಯವಾದ್ರೆ ನಾನು ಸುಮ್ಮನೆ ಇರೋದಿಲ್ಲ, ನಾನು ಕೂಡ ಸಾಯ್ತೀನಿ ಅಂತ ಹೇಳಿ ಮಲ್ಲಿಕಾ ತನ್ನ ದುಃಖವನ್ನ ತೋಡ್ಕೊಂಡಿದ್ದಾರೆ. ತನ್ನ ಗಂಡನನ್ನ ಎಲ್ಲರೂ ಸೇರಿಸಿ ಆತನಿಗೆ ಸುಳ್ಳನ್ನ ಹೇಳುವಂತೆ ಮಾತನಾಡಿಸಿದ್ದಾರೆ ಅನ್ನುವಂಥ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಸೌಜನ್ಯ ಕೊಲೆ ಆದಾಗ ನಾವಿಬ್ಬರು ಕೂಡ ಊಟಿಯಲ್ಲಿ ಇದ್ವಿ. ಸೌಜನ್ಯ ಕೇಸಿಗೂ ಕೂಡ ನನ್ನ ಗಂಡನಿಗೂ ಕೂಡ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಸೌಜನ್ಯ ಕೊಲೆ ಆದಾಗ ನಾನು ಹಾಗೆ ಚಿನ್ನಯ್ಯ ಧರ್ಮಸ್ಥಳದಲ್ಲಿ ಇರ್ಲೇ ಇರ್ಲಿಲ್ಲ. ಸೌಜನ್ಯ ಕೊಲೆ ನೋಡಿದ್ದೇನೆ ಅಂತ ಹೇಳಿ ಚಿನ್ನಯ್ಯ ಹೇಳಿರುವಂತದ್ದು ಶುದ್ಧ ಸುಳ್ಳು. ಸೌಜನ್ಯ ಕೊಲೆ ನಡೆದಾಗ ನಾವು ಊಟಿಯಲ್ಲಿ ಇದ್ವಿ. ನಾನು ಹೇಳಿದಂತೆ ಕೇಳಬೇಕು ಅಂತ ಹೇಳಿ ಸೌಜನ್ಯ ಪರ ಹೋರಾಟಗಾರ ಗಿರೀಶ್ ಮಟ್ಟಣ್ಣನವರ್ ಬೆದರಿಕೆಯನ್ನ ಹಾಕಿದ್ದಾನೆ. ನಿಮ್ಮ ಯಜಮಾನನ ಜೀವ ಬೇಕು ಅಂತ ಹೇಳಿದ್ರೆ ನಾನು ಹೇಳಿದಂತೆ ಕೇಳಿ ಅಂತ ಹೇಳಿ ತಿಳಿಸಿದ್ದ. ನನ್ನ ಗಂಡ ಚಿನ್ನಯ್ಯನಿಗೆ ಬ್ಲಾಕ್ ಮೇಲ್ ಮಾಡಿ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಲಾಕ್ ಮಾಡಿ ಕೂಡಿ ಹಾಕಿದ್ರು. ಮೂತ್ರ ಮಾಡೋದಕ್ಕೂ ಕೂಡ ಅವನಿಗೆ ಅವಕಾಶವನ್ನ ಕೊಡದಂತೆ ಚಿನ್ನಯ್ಯನಿಗೆ ಕಿರುಕುಳವನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಮಲ್ಲಿಕಾ ದೂರಿದ್ದಾರೆ. ಕಾಡಿನಲ್ಲಿ ಅಗೆದಾಗ ಬುರುಡೆಗಳು ಸಿಗ್ಲಿಲ್ಲ. ಚಿನ್ನಯ್ಯ ಸುಳ್ಳು ಜಾಗವನ್ನ ತೋರಿಸಿದ್ದಾನೆ ಅಂತ ಹೇಳಿ ತಿಮ್ಮರೋಡಿ ಬಳಗ ಆರೋಪವನ್ನ ಮಾಡಿತ್ತು. ಆದ್ರೆ ಅವರಿಗೆ ಎಲ್ಲವೂ ಕೂಡ ಗೊತ್ತು, ಅವರೊಬ್ಬ ದೊಡ್ಡ ಕ್ರಿಮಿನಲ್. ಸೌಜನ್ಯ ವಿಚಾರಕ್ಕೆ ನಮ್ಮನ್ನ ತಿಮ್ಮರೋಡಿ ಮನೆಗೆ ಕರೆಸಿಕೊಂಡಿದ್ರು. ಗಿರೀಶ್ ಮಟ್ಟಣ್ಣನವರ್ ತಿಮ್ಮರೋಡಿ ಫೋನ್ನಲ್ಲೂ ಕೂಡ ನನ್ನ ಯಜಮಾನರ ಜೊತೆಯಲ್ಲಿ ಆಗಾಗ ಮಾತನಾಡ್ತಾ ಇದ್ರು.
ಏನೋ ನಡೀತಾ ಇದೆ, ಫೋನ್ ಕೊಡಿ ಅಂತ ಹೇಳಿದ್ರೆ ನನ್ನ ಗಂಡ ಫೋನ್ ಕೂಡ ಕೊಡ್ತಾ ಇರ್ಲಿಲ್ಲ. ಇದರಲ್ಲಿ ಎಲ್ಲವೂ ಕೂಡ ತಿಮ್ಮರೋಡಿ ಅವರ ಕೈವಾಡ ಸ್ಪಷ್ಟವಾಗಿ ಇರುವಂತದ್ದು. ಅಂದೇ ಏನೋ ನಡೀತಾ ಇದೆ ಅನ್ನುವಂಥದ್ದು ನನಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗಿತ್ತು ಅಂತ ಹೇಳಿದ್ದಾರೆ. ಸೌಜನ್ಯ ವಿಚಾರದಲ್ಲಿ ಶವವನ್ನ ಚಿನ್ನಯ್ಯನೇ ಎತ್ಕೊಂಡು ಹೋದದ್ದು ಅಂತ ಹೇಳಿ ಹೇಳುವಂತೆ ಸೂಚನೆಯನ್ನ ಕೊಡಲಾಗಿತ್ತು ಅಂತಲೂ ಕೂಡ ಚಿನ್ನಯ್ಯನ ಎರಡನೇ ಪತ್ನಿ ಮಲ್ಲಿಕಾ ಅವರು ಹೇಳಿರುವಂತಹ ವಿಚಾರ ಈಗ ಸಾಕಷ್ಟು ಸಂಚಲನವನ್ನ ಉಂಟು ಮಾಡಿದೆ. ಇನ್ನು ಈ ಒಂದು ಪ್ರಕರಣ ದಿನದಿಂದ ದಿನಕ್ಕೆ ಸಾಕಷ್ಟು ತಿರುವುಗಳನ್ನ ಪಡೆದುಕೊಳ್ತಾ ಇದೆ. ಈ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.